Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗಲ್ಲಿ ನಿಮಗೆ ಮೋಸ ಮಾಡಿ ಹೋಗಿರುವಂಥ ವ್ಯಕ್ತಿ ಅವರ ಜೀವನದಲ್ಲಿ ಹೇಗಿದ್ದಾರೆ ಅಂತ ಹೇಳಿ ನಾನು ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು, ಓಕೆನಾ? ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ನೋಡಿ, ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಆನ್ ಮಾಡ್ಕೊಳ್ಳಿ. ಸೊ that ನಾನು ಮಾಡುವಂಥ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಮೊದಲೇ ಬಂದು ತಲುಪತ್ತೆ. ಮತ್ತು ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು, ಆ ಒಂದು ವ್ಯಕ್ತಿಯನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ. ಯಾಕೋ ಇವತ್ತು ಕಾರ್ಡ್ ಶಫಲ್ ಮಾಡುವಾಗ ತುಂಬ ಕಾರ್ಡ್ಸ್ಗಳು ಕೈಯಿಂದ ಜಂಪ್ ಆಗಿ ಜಂಪ್ ಆಗಿ ಹೋಗ್ತಾ ಇದೆ. Let's check. ನಾನಿಲ್ಲಿ ಐದು ಕಾರ್ಡ್ಸ್ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಸ್ಗಳ ಮುಖಾಂತರ ಉತ್ತರನ ಹುಡುಕೋ ಪ್ರಯತ್ನನ ಮಾಡ್ತಾ ಇದ್ದೀನಿ. ಮತ್ತು ಕೊನೆಯಲ್ಲಿ ಸಿಗುವಂಥ ಕಾರ್ಡ್ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿಲ್ಲ ಅಂದರೆ, ಅದರಿಂದ ಕ್ಲಿಯರ್ ಆಗಿರುವಂಥ ಆನ್ಸರ್ ಸಿಕ್ಕಿಲ್ಲ ಅಂದರೆ, ನಾವು ಮತ್ತೆ ಹೊಸ ಕಾರ್ಡ್ಸ್ ಇನ್ನೊಂದು ಎರಡು ಮೂರು ಕಾರ್ಡ್ಸ್ಗಳನ್ನ ತೆಗೆದ್ಬಿಟ್ಟು ರೀಡಿಂಗ್ನ ಮುಂದುವರಿಸ್ಬೋದು. ಸೊ ನೋಡೋಣ, ಈ ಐದು ಕಾರ್ಡಲ್ಲಿ ನಿಮಗೆ ಮೋಸ ಮಾಡಿ ಹೋದಂಥ ವ್ಯಕ್ತಿ ಪ್ರೆಸೆಂಟ್ಲಿ ಕರೆಂಟ್ಲಿ ಯಾವ ಥರ ಇದ್ದಾರೆ ಅಂತ ಹೇಳಿ. ಸೊ ಮೊದಲನೇ ಕಾರ್ಡು ಬಂದು seven of eight of cups ಬಂದಿದೆ. ಏಯ್ಟ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಏಯ್ಟ್ ಆಫ್ ಕಪ್ಸ್ ಬಂದ್ಬಿಟ್ಟು ತುಂಬಾನೇ ಬುದ್ಧಿವಂತ ವ್ಯಕ್ತಿ ಅಥವಾ ತುಂಬ ಬುದ್ಧಿ ಓಡಿಸ್ಬಿಟ್ಟು ನಿಮ್ಮಿಂದ ದೂರ ಹೋಗಿರುವಂಥದ್ದು ಕಾಣಿಸ್ತಾ ಇದೆ. ಇಲ್ಲಿ ತುಂಬಾನೇ ವೈಸ್ ಆಗಿ, ಅಂದರೆ ತುಂಬ ಬುದ್ಧಿವಂತಿಕೆಯಿಂದ ಜನರನ್ನ ಆಯ್ಕೆ ಮಾಡ್ಕೊಂಡಿರ್ಬೋದು ಈ ವ್ಯಕ್ತಿ. ತುಂಬಾನೇ ಜಾಸ್ತಿ ತಲೆ ಓಡಿಸ್ಬಿಟ್ಟು ಅಥವಾ ತುಂಬ ಜಾಸ್ತಿ ಆಪ್ಷನ್ಗಳನ್ನು ಚೂಸ್ ಮಾಡೋ ಅಂಥ ವ್ಯಕ್ತಿ ಆಗಿರ್ಬೋದು ಇವರು. ಇವಾಗ ಸೆಲೆಕ್ಷನ್ ಅಂತ ಬಂತು ಅಂದರೆ ಈ ವ್ಯಕ್ತಿ ಬಹಳಷ್ಟು ಬುದ್ಧಿ ಓಡಿಸಿ ತುಂಬಾನೇ ಜಾಸ್ತಿ ಲೈಕ್ ಯುನೋ ಚಾಯ್ಸ್ಗಳನ್ನ ಇಟ್ಕೊಂಡು ಇವರಲ್ಲ ಅಂದರೆ ಇನ್ನೊಬ್ರು ಆ ಥರ ತುಂಬಾನೇ ಬುದ್ಧಿ ಓಡಿಸ್ಬಿಟ್ಟು ಜನಗಳನ್ನು ಚೂಸ್ ಮಾಡಿರೋದಿದೆ. ಈ ವ್ಯಕ್ತಿ ಯಾವ ಥರ ಅಂದರೆ ತುಂಬಾನೇ ಬೇಗ ಯಾರಾದರೂ ಹೊಸಬ್ರನ್ನ ನೋಡಿದ ತಕ್ಷಣನೇ ಇವ್ರಿಗೆ ಅವ್ರನ್ನ ಹೋಗಿ ಮಾತಾಡಿಸ್ಬೇಕು, ಅವರ ಸ್ನೇಹ ಬೆಳೆಸ್ಬೇಕು ಅಥವಾ ಅವ್ರ ಜೊತೆ ಇರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಎಲ್ಲ ತುಂಬ ಬೇಗ ಬೇಗ ಮನಸ್ಸು ಚೇಂಜ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಈ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ ಬೇಗ ಬೇಗ ಡಿಸಿಷನ್ ಚೇಂಜ್ ಮಾಡಿಕೊಂಡು ಬೇರೆ ಬೇರೆ ವ್ಯಕ್ತಿಗಳನ್ನು ಚೂಸ್ ಮಾಡೋದನ್ನು ಕಲಿತಾ ಇದ್ದಾರೆ. ತುಂಬ ಜಾಸ್ತಿ ಐಡಿಯಾಸ್ಗಳು ಬರುತ್ತೆ ಇವರಿಗೆ. ಯಾವುದಾದ್ರೂ ಒಂದು ವ್ಯಕ್ತಿನ ನೋಡಿದ ತಕ್ಷಣ ಇವ್ರನ್ನ ಹೆಂಗೆ ಮಾತಾಡ್ಸೋದು ಅಥವಾ ಇವ್ರ ಸ್ನೇಹ ಹೆಂಗೆ ಬೆಳೆಸೋದು ಅಥವಾ ಇವರಿಗೆ ಯಾವ ಥರ ಕನೆಕ್ಟ್ ಆಗೋದು ಅನ್ನೋದೆಲ್ಲ ಇವರು ತುಂಬಾ ಜಾಸ್ತಿ ಥಿಂಕ್ ಮಾಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ತುಂಬಾ ಬುದ್ಧಿ ಓಡಿಸ್ಬಿಟ್ಟು ತುಂಬ ಬೇಗನೆ ಕನೆಕ್ಟ್ ಆಗುವಂಥದ್ದು, ತುಂಬ ಬೇಗ ಜಾಸ್ತಿ ಅವರ ಇಂಟ್ಯೂಷನ್ ಅಂದರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನಿರ್ಧಾರ ಮಾಡ್ದೇನೆ ಸಡನ್ನಾಗಿ ಕನೆಕ್ಟ್ ಆಗುವಂಥದ್ದು ಕೂಡ ಇಲ್ಲಿ ಆಗುವಂಥದ್ದು ಕಾಣಿಸ್ತಾ ಇದೆ. ತುಂಬ ಬುದ್ಧಿ ಓಡಿಸ್ತಾರೆ ಅಂತ ಹೇಳಿ ಕಾಣಿಸ್ತಾ ಇದೆ. ಸೊ ಕೆಲವೊಂದು ಪಾಸ್ಟಲ್ಲಿ ಆಗಿರುವಂಥ ಫೈಟ್ಸ್ಗಳಿಂದನೂ ದೂರ ಆಗಿರುವಂಥ ಚಾನ್ಸಸ್ ಇದೆ ಇಲ್ಲಿ. ತುಂಬ ಪಾಸ್ಟಲ್ಲಿ ಏನಾದರೂ ತೊಂದರೆಗಳು ಅಥವಾ ಪ್ರಾಬ್ಲಮ್ ಆಗಿದ್ರೆ ಬೇರೆ ಒಂದು ಆಪ್ಷನ್ನ ನೋಡಿಕೊಂಡು ಈ ಒಂದು ವ್ಯಕ್ತಿ ದೂರ ಹೋಗಿರುವಂಥದ್ದು ಕೂಡ ಇದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ವಾಂಡ್ಸ್ ಬರ್ತಾ ಇದೆ. ಈ ಟೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಕರೆಂಟ್ಲಿ ಅವರ ಜೀವನದಲ್ಲಿ ಮೇ ಬಿ ತುಂಬಾನೇ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ಗಳು ಇರ್ಬೋದು. ರೆಸ್ಪಾನ್ಸಿಬಿಲಿಟೀಸ್ಗಳು ಅಂದರೆ ಲೈಕ್ ಯುನೋ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ಗಳು ಇರ್ಬೋದು ಅಥವಾ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇರ್ಬೋದು, ಅಥವಾ ಈ ವ್ಯಕ್ತಿನೇ ಒಂದಕ್ಕಿಂತ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ಗಳನ್ನು ತನ್ನ ಮೇಲೆ ಎಳ್ಕೊಂಡು ಬರ್ಡನ್ ಮಾಡ್ಕೊಂಡಿರೋದು, ಅಗತ್ಯಕ್ಕಿಂತ ಜಾಸ್ತಿ ಕ್ಯಾರಿ ಮಾಡ್ತಿರೋವಂಥದ್ದು, ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತಿರೋವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ತುಂಬಾ ಜಾಸ್ತಿ ಎನರ್ಜಿನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ಇಷ್ಟೊಂದು ರೆಸ್ಪಾನ್ಸಿಬಿಲಿಟೀಸ್ನ ಮೈ ಮೇಲೆ ಎಳ್ಕೊಂಡು ಕೆಲಸ ಮಾಡುವಂಥ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಬಟ್ ಸ್ಟಿಲ್ ಆ ವ್ಯಕ್ತಿ ತುಂಬ ಜಾಸ್ತಿ ತನಗಾಗತ್ತೆ ಅಂತ ತನ್ನ ಮೇಲೆ ಎಲ್ಲ ಕೆಲಸಗಳನ್ನು ಹಾಕ್ಕೊಂಡಿರುವಂಥದ್ದು ಕಾಣಿಸ್ತಾ ಇದೆ. It is okay to stop ಅಂತ ಹೇಳಿ ಯೂನಿವರ್ಸ್ ಹೇಳಿದ್ರು ಕೂಡ ತುಂಬ ಓವರ್ ಆಗಿ ಬರ್ಡನ್ ಮಾಡಿಕೊಂಡು ಟೈಮ್ ಮ್ಯಾನೇಜ್ಮೆಂಟ್ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅವರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿದೆ, ಬಟ್ ಅಟ್ ಪ್ರೆಸೆಂಟ್ ಸಿಚುವೇ ಅಂದರೆ ಇವಾಗ ಸದ್ಯದ ಪರಿಸ್ಥಿತಿಗೆ ಈ ಒಂದು ವ್ಯಕ್ತಿ ಅಗತ್ಯಕ್ಕಿಂತ ಜಾಸ್ತಿ ಕೆಲಸ ಮೈ ಮೇಲೆ ಎಳ್ಕೊಂಡು ಮಾಡಿರುವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಇನ್ನೇನಾದರೂ ಈ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದರೆ ಆ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಅವರಿಗೆ ಅಷ್ಟೊಂದೇನು ಖುಷಿನ ಕೊಡ್ತಾ ಇಲ್ಲ, ತುಂಬ ಡ್ರೈನ್ ಮಾಡ್ತಾ ಇದೆ. ಆ್ಯಂಡ್ ಅವರು ಆ ವ್ಯಕ್ತಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ ಅನಿಸುತ್ತೆ. ತುಂಬ ಕೆಲಸಗಳನ್ನು ಟೂ ಮೆನಿ ಥಿಂಗ್ಸ್ ಒಂದೇ ಸರಿ ಮಾಡೋಕ್ಕೆ ಹೋಗ್ತಿರೋದ್ರಿಂದ ಈವನ್ ಆ ವ್ಯಕ್ತಿ ಕೂಡ ಈ ಒಂದು ಪರ್ಸನ್ ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. ಎಲ್ಲೋ ಹಿಂದೇಟಾಕಿ ಆ ವ್ಯಕ್ತಿಯಿಂದನೂ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರೋದು, ದೂರ ಉಳ್ಕೊಂಡು ಕೆಲಸದಲ್ಲೇ ತಾನು ಬ್ಯುಸಿ ಆಗಿರೋದು ಕಾಣಿಸ್ತಾ ಇದೆ. ಸೊ ಕರೆಂಟ್ಲಿ ಇದೊಂಥರ ಟೆನ್ ಆಫ್ ಟೆನ್ ಬಂದ್ಬಿಟ್ಟು ಫೈರ್ ಎಲಿಮೆಂಟ್, ಫೈಯರನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಟ್ ಪ್ರೆಸೆಂಟ್ ಈ ವ್ಯಕ್ತಿ ತುಂಬ ಫೋಕಸ್ಡ್ ಆಗಿ ಕೆಲಸ ಮಾಡ್ತಿರ್ಬೋದು, ಏನೋ ಸಾಧಿಸೋದಕ್ಕೆ ಹೋಗಿರ್ಬೋದು. ಸೊ ಹಾಗಾಗಿ ಎಲ್ಲ ಬರ್ಡನ್ ಮಾಡಿಕೊಂಡು ಅಗತ್ಯಕ್ಕಿಂತ ಜಾಸ್ತಿ ತನ್ನ ಮೇಲೆ ಎಳ್ಕೊಂಡು ಬೇರೆ ಒಂದು ಪರ್ಸನ್ಗೆ ಟೈಮ್ ಕೂಡ ಕೊಡ್ದಲೆ ಎಲ್ಲದನ್ನು ಮಾಡ್ತಾ ಇರೋದು ಕರೆಂಟ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಬಂದು ಮಧ್ಯದಲ್ಲಿ ಮಿಡಲ್ ಕಾರ್ಡ್ ಬಂದು the hang man ಬಂದಿದೆ. The hang man ಬಂದ್ಬಿಟ್ಟು let go ಮಾಡೋದು, ಸರೆಂಡರ್ ಆಗುವಂಥದ್ದು ಅಥವಾ ಯಾವುದೋ ಒಂದು ಸಿಚುವೇಶನ್ಗೆ ತಲೆ ಬಾಗಿರುವಂಥದ್ದು ಕಾಣಿಸ್ತಾ ಇದೆ. ಈ ಮೇಜರ್ ಆರ್ಕಾನದಲ್ಲಿ ಈ ಕಾರ್ಡ್ ಬರುತ್ತೆ ಹ್ಯಾಂಗ್ ಮ್ಯಾನ್ ಅನ್ನೋದು. ಸೊ ಪ್ರೆಸೆಂಟ್ಲಿ ಕರೆಂಟ್ಲಿ ಏನಂದ್ರೆ ಈ ವ್ಯಕ್ತಿ ತನ್ನ ಮಾಡಿರೋ ತಪ್ಪೆಲ್ಲ ಮೋಸ್ಟ್ಲಿ ಅರಿವಾಗಿರುವಂಥದ್ದು ಕಾಣಿಸ್ತಾ ಇದೆ. ಅವರಿಗೆ ಮೋಸ್ಟ್ಲಿ ಅವರು ಪ್ರೆಸೆಂಟಲ್ಲಿ ಅಥವಾ ಪಾಸ್ಟಲ್ಲಿ ಏನೇನು ಮಾಡಿದ್ರು ಆ ಒಂದು ತಪ್ಪಿನ ಅರಿವು ಆಗಿರ್ಬೋದು, ಅಥವಾ ಕೆಲವೊಂದನ್ನ ಪಡ್ಕೊಳ್ಳೋದಕ್ಕೆ ಕೆಲವೊಂದು ವ್ಯಕ್ತಿಗಳನ್ನ ಸ್ಯಾಕ್ರಿಫೈಸ್ ಮಾಡಿರೋದು ಅಥವಾ ಸಂಬಂಧಗಳನ್ನ ಬಿಟ್ಟು ಹೋಗಿರೋದು, ಯಾವುದೋ ಒಂದು ಸಿಚುವೇಶನ್ಗೆ ಸರೆಂಡರ್ ಆಗಿರೋದು, ಏನನ್ನೋ ಪಡ್ಕೊಳ್ಳೋದಕ್ಕೆ ಯಾವುದನ್ನೋ ಬಿಟ್ಟಿರುವಂಥದ್ದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. Let go ಮಾಡುವಂಥ ಕಾರ್ಡ್ ಇದು. ತುಂಬಾ ರಿಸ್ಟ್ರಿಕ್ಟೆಡ್ ಅಥವಾ ಸ್ಟಕ್ ಆಗಿರುವಂಥದ್ದು. ಪ್ರೆಸೆಂಟ್ಲಿ ವ್ಯಕ್ತಿ ಸ್ಟಕ್ ಕೂಡ ಆಗಿರ್ಬೋದು, ಅಥವಾ ಮನಿಗೆ ಅಥವಾ ಕೆರಿಯರ್ನ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬೇರೆ ಬೇರೆ ಥಿಂಗ್ಸ್ಗಳನ್ನು ಸ್ಯಾಕ್ರಿಫೈಸ್ ಮಾಡಿರುವಂಥದ್ದು ಕಾಣಿಸ್ತಾ ಇದೆ. ಗಿವ್ ಅಪ್ ಮಾಡಿರುವಂಥದ್ದು, ಯಾರಿಗಾದ್ರೂ ಲೈಕ್ ಇವನು ಅದರಿಂದ ಒಳ್ಳೇದಾಗತ್ತೆ ಅಂತ ಹೇಳಿ ಅವ್ರನ್ನ ಬಿಟ್ಟು ಹೋಗಿರುವಂಥದ್ದು ಕೂಡ ಕಾಣಿಸ್ತಾ ಇದೆ. ಮೇ ಬಿ ಯಾವುದೋ ಬೇರೆ ಥಿಂಗ್ಸ್ನ ಅಥವಾ ಬೇರೆ ಕೆಲಸಗಳ ಬಗ್ಗೆ ಬ್ಯುಸಿಯಾಗಿ ನಿಮ್ಮನ್ನು ಕೂಡ ಕ್ವಿಟ್ ಮಾಡಿ ಅಥವಾ let go ಮಾಡಿ ಹೋಗಿರುವಂಥದ್ದು ಕಾಣಿಸ್ತಾ ಇದೆ. ಇಲ್ಲಿ ತುಂಬಾನೇ ಜಾಸ್ತಿ ಪ್ರೆಸೆಂಟ್ಲಿ ಬೌಂಡ್ರೀಸ್ಗಳನ್ನ ಎಳ್ಕೊಂಡು ಯಾರ ಕೈಗೂ ಸಿಗದೇನೆ ಎಲ್ಲದಕ್ಕೂ ಪುಲಿ ಸ್ಟಾಪ್ ಇಟ್ಬಿಟ್ಟು ಯಾವುದೋ ಒಂದು ವಿಷಯಕ್ಕೆ ಫೋಕಸ್ಡ್ ಆಗಿ ಕೆಲಸ ಮಾಡ್ತಿರುವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ತುಂಬ ವಿಷಯಗಳಿಗೆ ಈ ವ್ಯಕ್ತಿ ಈ ಒಂದು ಪರಿಸ್ಥಿತಿಯಲ್ಲಿ, ಅಂದರೆ ಸದ್ಯದ ಪರಿಸ್ಥಿತಿಲಿ ಈ ಒಂದು ವ್ಯಕ್ತಿ ಬಹಳಷ್ಟು ವಿಷಯಗಳಿಗೆ ಸರೆಂಡರ್ ಆಗಿರುವಂಥದ್ದು. ಮೇ ಬಿ ಅವರಿಗೆ ತಪ್ಪಿನ ಅರಿವಾಗಿ ದೇವ್ರಿಗೆ ಕೂಡ ಸರೆಂಡರ್ ಆಗಿರ್ಬೋದು, ಅಥವಾ ಸಿಚುವೇಶನ್ಗೆ, ಯೂನಿವರ್ಸ್ಗೆ, ಅಥವಾ ತಾನು ಮಾಡಿರುವಂಥ ತಪ್ಪಿಗೆ ಕ್ಷಮೆ ಕೇಳುವಂಥ ಒಂದು ಮನಸ್ಥಿತಿ ಕೂಡ ಈ ವ್ಯಕ್ತಿಗೆ ಇವಾಗ ಬಂದಿರ್ಬೋದು. ಆದರೆ ಅವರು ಪ್ರೆಸೆಂಟ್ಲಿ ನಿಮ್ಮ ಹತ್ರ ಅಲ್ಲ, ದೇವ್ರ ಹತ್ರ, ದೇವರಿಗೆ ಸರೆಂಡರ್ ಆಗ್ತಿರೋದು ಅಥವಾ ಯೂನಿವರ್ಸ್ಗೆ ಸರೆಂಡರ್ ಆಗ್ತಿರೋದು ಅಥವಾ ಸಿಚುವೇಶನ್ಗೆ ಸರೆಂಡರ್ ಆಗಿ let go ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಇವನ್ ಪಾಸ್ಟಲ್ಲಿ ಕೂಡ let go ಮಾಡಿರಬಹುದು. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ಕಪ್ಸ್ ಬಂದಿದೆ. ಸೊ ಈ ನೈನ್ ಆಫ್ ಕಪ್ಸ್ ಬಂದು ಸ್ಟ್ಯಾಬ ಸ್ಟೆಬಿಲಿಟಿನ ತೋರಿಸುತ್ತೆ ಆ್ಯಂಡ್ ಯಾವುದೋ ಒಂದು ಕಂಪ್ಲೀಷನ್ನ ತೋರಿಸುತ್ತೆ ಆ್ಯಂಡ್ ಏನೋ ಒಂಥರ ಫುಲ್ಫಿಲ್ಮೆಂಟ್ನ ತೋರಿಸ್ತಾ ಇದೆ. ಯಾವುದೋ ಒಂದು ವಿಷಯನ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಅಥವಾ ಏನೋ ಒಂದನ್ನ ಸ್ಟೇಬಲ್ ಆಗಿ ಇಟ್ಕೊಳ್ಳೋದಕ್ಕೆ ಈ ವ್ಯಕ್ತಿ ಈ ಕೆಲಸಗಳನ್ನೆಲ್ಲ ಮಾಡ್ತಿರ್ಬೋದು. ಮೇ ಬಿ ಅವ್ರ ಜೀವನದಲ್ಲಿ ಅವರು ಚೆನ್ನಾಗಿರ್ಬೇಕು ಅಥವಾ ಎಲ್ಲ ಥರ ಸ್ಟೇಬಲ್ ಆಗಿರಬೇಕು, ಎಲ್ಲ ಥರ ಹಣ ಗಳಿಸ್ಬೇಕು, ಅಥವಾ ನಾನು ಕೂಡ ಲೈಫಲ್ಲಿ ಸೆಟಲ್ ಡೌನ್ ಸೆಟಲ್ ಡೌನ್ ಆಗಬೇಕು, ಅಥವಾ ನಾನು ಚೆನ್ನಾಗಿರ್ಬೇಕು, ತುಂಬ ಜಾಸ್ತಿ ಸ್ಟ್ರಗಲ್ ಮಾಡೋದಕ್ಕೆ ಆಗಲ್ಲ, ನಾನು ಒಂದು ದಿನ ಎಲ್ಲ ಕೂತ್ಕೊಂಡು ಅಥವಾ ಯುನೋ ರಿಟೈರ್ಮೆಂಟ್ ಏಜ್ ಅಂತ ಬರುತ್ತಲ್ಲ, ಅಥವಾ ಒಂದು ವಯಸ್ಸಾದ ಕಾಲದಲ್ಲಿ ನನ್ನ ಹತ್ರ ಎಲ್ಲದೂ ಇರಬೇಕು ಅನ್ನೋದಕ್ಕೋಸ್ಕರ ಕೆಲಸ ಮಾಡ್ತಿರೋದು ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಇದಕ್ಕೋಸ್ಕರ ತುಂಬಾನೇ ಜಾಸ್ತಿ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ವಿಶ್ ಫುಲ್ಫಿಲ್ಮೆಂಟ್ಗೋಸ್ಕರ ಕೆಲಸ ಮಾಡ್ತಾ ಇರೋದು. ಈ ವ್ಯಕ್ತಿ ಆಲ್ಮೋಸ್ಟ್ ಇವಾಗ ಸದ್ಯದ ಪರಿಸ್ಥಿತಿಲಿ ತುಂಬ ವಿಷಯಗಳನ್ನ ಕ್ವಿಟ್ ಮಾಡಿರೋದ್ರಿಂದ ಕೆಲವೊಂದು ಅಚೀವ್ಮೆಂಟ್ ಮಾಡಿರ್ಬೋದು, ಕೆಲವೊಂದು ನ್ಯೂ ರಿಲೇಶನ್ಶಿಪ್ಗಳಲ್ಲಿ, ನ್ಯೂ ರೊಮ್ಯಾನ್ಸ್ಗಳಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಅಥವಾ ಏನೋ ಒಂದು ಕೆಲಸಗಳನ್ನು ಮಾಡಿ ಅಪ್ರಿಷಿಯೇ ಅಪ್ರಿಷಿಯೇಟ್ ಕೂಡ ಪಡ್ಕೊಂಡಿರ್ಬೋದು. ಅಂದರೆ ಅವ್ರ ಸುತ್ತಮುತ್ತ ಜನಗಳು ನೀ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ತಿದ್ಯಾ ಅಥವಾ ವರ್ಕ್ ಮಾಡ್ತಿದ್ಯಾ ಅಂತ ಕೂಡ ಅಪ್ರಿಷಿಯೇಟ್ ಮಾಡಿರ್ಬೋದು. ಲೈಕ್ ಯುನೋ ಸೆಲೆಬ್ರೇಟ್ ಕೂಡ ಮಾಡಿರ್ಬೋದು ಕೆಲವೊಂದು ವಿಷಯಗಳನ್ನು. ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆದಾಗ, ಫಿನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಇರುವಾಗ ಆ ಒಂದು ವಿಷಯಗಳನ್ನು ಸೆಲೆಬ್ರೇಟ್ ಮಾಡಿರ್ಬೋದು, ಸೇವಿಂಗ್ಸ್ ಮಾಡ್ತಿರ್ಬೋದು. ಸೊ ಕೆಲವೊಂದು ನ್ಯೂ ರೊಮ್ಯಾನ್ಸ್ಗಳಲ್ಲೂ ಕೂಡ ಸಿಗಾಕೊಂಡಿರೋದು ಅಥವಾ ಸ್ಟಾರ್ಟ್ ಮಾಡಿರೋದು, ಯಾವುದೋ ಒಂದು ವಿಷಯನ ಕಂಪ್ಲೀಟ್ ಮಾಡಿರುವಂಥದ್ದು, ಈವನ್ ಕೆರಿಯರ್ ಥ್ರೂ ಅಲ್ಲಿ ಏನಾದರೂ ಫೋಕಸ್ಡ್ ಆಗಿದ್ರೆ ಅದನ್ನ ಫುಲ್ ಮಾಡಿಕೊಂಡು ಅದರಲ್ಲಿ ಸೆಲೆಬ್ರೇಟ್ ಮಾಡಿರುವಂಥದ್ದು ಕೂಡ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ವ್ಯಕ್ತಿ ಯಾವುದೋ ಒಂದು ವಿಷಯನ ಫುಲ್ಫಿಲ್ ಮಾಡಿ ಇಟ್ಕೊಂಡಿರುವಂಥದ್ದು ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು last card two of wands ಬಂದಿದೆ. ಈ ಟೂ ಆಫ್ ವಾಂಡ್ಸ್ ಯಾವ ಥರ ಅಂತ ಹೇಳಿದ್ರೆ, ನೀವೇನಾದರೂ ಇನ್ ಕೇಸ್ ಈ ವ್ಯಕ್ತಿ ನನ್ನನ್ನು ಇನ್ನೂ ಇಷ್ಟಪಡ್ತಿದ್ದಾರಾ, ನನ್ನ ಕಡೆ ಇನ್ನೂ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದ್ರೆ, ಡೆಫಿನೆಟ್ಲಿ ಈ ವ್ಯಕ್ತಿ ಫ್ಯೂಚರಲ್ಲಿ ಇನ್ನೂ ಅಂದರೆ ಲೈಕ್ ಯುನೋ ಎಲ್ಲ ಮುಗ್ದು ಅವರ ಒಂದು ಫ್ಯೂಚರ್ ದಿನಗಳ ಯಾವಾಗ ಬರುತ್ತೆ ಆವಾಗ ಅವರಿಗೆಲ್ಲ ಬೇಜಾರಾದಾಗ ಸೊ ನಿಮ್ಮನ್ನ ಒಂದು ಆಪ್ಷನ್ ಥರ ಇಟ್ಕೊಂಡಿರ್ಬೋದು. ಅಂದರೆ ಲೈಕ್ ಈ ವ್ಯಕ್ತಿನೂ ಇರಲಿ ಅನ್ನೋ ಥರ ನಿಮ್ಮ ಒಂದು ಥಿಂಕ್ ಕೂಡ ಅವರಿಗೆ ಇರ್ಬೋದು, ಇರಬೇಕು ಈ ವ್ಯಕ್ತಿ ಕೂಡ ನನಗೆ ಆಪ್ಷನ್ ಆಗಿ ಅಂತ ಹೇಳಿ. ಕರೆಂಟ್ಲಿ ಅವ್ರು ಇರುವಂಥ ರಿಲೇಷನ್ಶಿಪ್ಪಲ್ಲಿ ಅಥವಾ ನ್ಯೂ ರಿಲೇಷನ್ಶಿಪ್ ಏನಾದರೂ ಸ್ಟಾರ್ಟ್ ಮಾಡಿದರೆ ಡೆಫಿನೆಟ್ಲಿ ಈ ವ್ಯಕ್ತಿ ಚೆನ್ನಾಗಿರೋ ಥರನೇ ಕಾಣಿಸ್ತಾ ಇದೆ. ಬಟ್ ಆದರೂ ಕೂಡ ಇಲ್ಲಿ ಟೂ ಅನ್ನೋದು ಬಂದಿರೋದ್ರಿಂದ ಈ ಟೂ ಅನ್ನೋದು ಆಪ್ಷನ್ಗಳನ್ನು ತೋರಿಸುತ್ತೆ. ಆ್ಯಂಡ್ ಆಲ್ಸೋ ಇದು ಫೈರ್ ಎಲಿಮೆಂಟ್ಸ್ನ ತೋರಿಸ್ತಾ ಇದೆ. ಈವನ್ ಈ ವ್ಯಕ್ತಿ ಮೇ ಬಿ ಪ್ಲಾನ್ ಮಾಡ್ತಿರ್ಬೋದು ಟ್ರಾವೆಲ್ ಮಾಡಿ ವರ್ಕ್ ಮಾಡೋದಕ್ಕೆ, ಅಥವಾ ಎಲ್ಲಾದರೂ ದೂರ ಹೋಗಿ ಕೆಲಸ ಮಾಡೋದಕ್ಕೆ ಥಿಂಗ್ಸ್ನ ಪ್ಯಾಕೇಜ್ ಮಾಡ್ತಿರ್ಬೋದು, ಅಥವಾ ಅವರ ಸ್ಟಫ್ಸ್ ಏನಿದೆ ಅದು ಪ್ಯಾಕೇಜಲ್ಲಿ ಇರ್ಬೋದು, ಕಂಟ್ರಿನ ಚೇಂಜ್ ಮಾಡ್ಬೋದು, ಅಥವಾ ಪ್ಲೇಸಸ್ನ ಚೇಂಜ್ ಮಾಡಿ ವರ್ಕ್ ಮಾಡೋದಕ್ಕೆ, ಅಥವಾ ಬೇರೆ ಕಡೆ ಕೆಲಸ ಸಿಕ್ಕಿರೋವಂಥದ್ದು ಆಗಿರ್ಬೋದು. ಮತ್ತು ನ್ಯೂ ಯಾವುದಾದ್ರೂ ನ್ಯೂ ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು, ನ್ಯೂ ಪ್ರಾಜೆಕ್ಟ್ಗಳನ್ನ ಸ್ಟಾರ್ಟ್ ಮಾಡ್ತಿರುವಂಥದ್ದು. ಸೊ ತುಂಬಾ ಎಫರ್ಟ್ ಆಗಿ ಕೆಲಸ ಮಾಡ್ತಿರೋದು, ತುಂಬ ಫೋರ್ಸ್ ಆಗಿ ಕೆಲಸ ಮುಗಿಸೋದಕ್ಕೆ ಹೋಗ್ತಾ ಇರುವಂಥದ್ದು. ಸೊ ಇದೆಲ್ಲ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಕೆರಿಯರ್ಗೆ ತುಂಬ ಫೋಕಸ್ಡ್ ಆಗಿರೋದು, ಕೆಲವೊಂದು ನ್ಯೂ ರಿಲೇಷನ್ಶಿಪ್ಗಳಲ್ಲಿ ಸಿಗಾಕೊಂಡಿರೋದು, ಅದನ್ನ ಎಂಜಾಯ್ ಮಾಡ್ತಿರೋದು, ಆ್ಯಂಡ್ ತುಂಬಾನೇ ಜಾಸ್ತಿ ಓವರ್ ಆಗಿ ವರ್ಕ್ ಮಾಡ್ತಿರೋದು, ಯಾವುದನ್ನೋ ಪಡ್ಕೊಳ್ಳೋದಕ್ಕೆ ಏನನ್ನೋ let go ಮಾಡಿರುವಂಥದ್ದು. So currently situation over all ನೋಡಿದ್ರೆ.
ಕೆರಿಯರ್ ಫೋಕಸ್ಡ್ ತುಂಬ ಜಾಸ್ತಿ ಇದೆ. ತುಂಬ ಬುದ್ಧಿ ಓಡಿಸ್ಬಿಟ್ಟು ಜನಗಳನ್ನು ಸೆಲೆಕ್ಟ್ ಮಾಡ್ತಿರುವಂಥದ್ದು, ಸೆಲೆಬ್ರೇಟ್ ಮಾಡಬೇಕು, ಯಾವುದೋ ಒಂದು ವಿಷಯನ ಅಕಂಪ್ಲಿಷ್ಮೆಂಟ್ ಮಾಡುವ ಮಾಡಬೇಕು ಅನ್ನೋದು, ನಿಮ್ಮನ್ನು ಕೂಡ ಒಂದು ಆಪ್ಷನ್ ಆಗಿ ಇಟ್ಕೊಂಡಿರ್ಬೋದು. ಅಥವಾ ಬೇರೆ ಬೇರೆ ರಿಲೇಷನ್ಶಿಪ್ಗಳು ಕೂಡ ಇವ್ರಿಗೆ ಇರ್ಬೋದು, ಒಂದಕ್ಕಿಂತ ಜಾಸ್ತಿ ರಿಲೇಷನ್ಶಿಪ್ಗಳು ಕೂಡ ಇವ್ರಿಗೆ ಇರ್ಬೋದು. ಆ್ಯಂಡ್ ಆಲ್ಸೋ ಇವರು ಲೈಕ್ ಇವನು ಕೆರಿಯರ್ ಥ್ರೂ ತುಂಬ ಫೋಕಸ್ಡ್ ಆಗಿ ಕೆಲಸ ಮಾಡ್ತಿದ್ದಾರೆ. ಏನೋ ಒಂದು ಸಾಧಿಸಬೇಕು ಅಂತ ಹೇಳಿ ಅವರ ಐಡೆಂಟಿಟಿನ ಪಡ್ಕೊಳ್ಳೋದಕ್ಕೆ ತುಂಬಾ ಸ್ಟ್ರಾಂಗ್ ಆಗಿ ವರ್ಕ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಟ್ರಾವೆಲ್ ಪ್ಲ್ಯಾನ್ ಮಾಡ್ತಿರೋದು ಕೂಡ ಕಾಣಿಸ್ತಿದೆ. ಆ್ಯಂಡ್ ತುಂಬಾ ಜಾಸ್ತಿ ಬೇರೆ ಬೇರೆ ಜಾಗಕ್ಕೆ ಹೋಗಿ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡು ಆಮೇಲೆ ಅಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ಕೂಡ ಈ ಒಂದು ವ್ಯಕ್ತಿಗೆ ಇರ್ಬೋದು. ಸೊ ಅದರ ಥ್ರೂ ಕೂಡ ಕೆಲಸ ಮಾಡ್ತಿರುವಂಥ ಚಾನ್ಸಸ್ಸು ಇಲ್ಲಿ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ವ್ಯಕ್ತಿ ಕೆರಿಯರ್ ರಿಲೇಟೆಡ್ ತುಂಬ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ. ಕೆರಿಯರ್ ಓರಿಯೆಂಟೆಡ್ ತುಂಬ ಜಾಸ್ತಿ ಕೆಲಸ ಮಾಡ್ತಿದ್ದಾರೆ. ಸಂಬಂಧಗಳಿಗಿಂತ ಜಾಸ್ತಿ ಇವರಿಗೆ ತಮ್ಮ ಕೆರಿಯರಲ್ಲಿ ತಾವು ಸೆಟಲ್ ಆಗಬೇಕು ಅನ್ನೋದು ಒಂದು ತುಂಬಾನೇ ಜಾಸ್ತಿ ಛಲ ಇದೆ ಅನ್ಸುತ್ತೆ. ಸೊ ಅದರ ಸಲುವಾಗಿ ಈ ಒಂದು ವ್ಯಕ್ತಿ ಕೆಲಸ ಮಾಡ್ತಿರೋದು ಕಾಣಿಸ್ತಾ ಇದೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂಥ ಎಲ್ಲ ವಿಡಿಯೋ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಮೊದಲಿಗೆನೆ ಬಂದು ತಲುಪತ್ತೆ. ಓಕೆನಾ? ಮತ್ತೆ ಮುಂದಿನ ಒಂದು ವಿಡಿಂಗ್ ವಿಡಿಯೋದಲ್ಲಿ ಸಿಗೋಣ. Until that keep watching triple seven Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much guys.